ನಮಸ್ಕಾರ ಎಲ್ಲರಿಗೂ, Balina Navika ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ವಿಡಿಯೋಲ್ಲಿ ಬರತಕ್ಕಂಥ ಮಾಹಿತಿ ತಮಗೇನಾದ್ರು ಸತ್ಯ ಅನ್ಸಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಬಂಧು ಮಿತ್ರರಿಗೂ ಈ ಚಾನಲ್ ಬಗ್ಗೆ ತಿಳಿಸೋದನ್ನ ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನ ಹೇಳೋದನ್ನ ಮರಿಬೇಡಿ. ಹಾಗೂ ಯಾವುದಾದ್ರು ವಿಚಾರ ತಿಳ್ಕೋಬೇಕು ಅನ್ನೋದಾದರೆ ಒಂದು ಕಮೆಂಟ್ ಸೆಕ್ಷನಲ್ಲಿ ಒಂದು ಮಾಹಿತಿಯನ್ನು ತಿಳಿಸ್ಬೇಕು ಅನ್ನತಕ್ಕಂಥ ಮಾಹಿತಿ ತಮಗೆಲ್ಲರಿಗೂ ಕೋರಿಸ್ಕೊತಾ ಇದ್ದೀನಿ. ಹಾಗೂ ಈ ನನ್ನ ವಿಡಿಯೋಲಿ ಇಂದಿನ ದಿನ ಒಂದು ನನ್ನ ಹಳೆಯ ವಿಡಿಯೋಲ್ಲಿ ಆರನೇ ಮನೆಯಾದ ಒಂದು ಆರೋಗ್ಯದ ವಿಚಾರನ ಹೇಳಿದೆ. ಅದೇ ಮನೆಯಲ್ಲಿ ಇನ್ನೊಂದು ವಿಚಾರ ತಿಳ್ಕೊಬೋದೇನಪ್ಪ ಅಂದರೆ ಈ ಸಾಲದ ವಿಚಾರ. ಸಾಲ ಅಂದರೆ ಎಷ್ಟೋ ಜನರಿಗೆ ಈ ಸಾಲ ಅನ್ನೋದು ದೊರಕಲ್ಲ. ಮತ್ತು ಎಷ್ಟೋ ಜನರಿಗೆ ಇನ್ನೊಂದು ಏನಪ್ಪ ಅಂದರೆ ಈ ಸಾಲ ಅನ್ನೋದು ಬೇಗ ಸಿಗತ್ತೆ. ಅಂದರೆ ಎಲ್ಲರೂ ಕೇಳಲಿ, ಇಮ್ಮಿಡಿಯೇಟಾಗಿ ಸಾಲ ಅನ್ನೋದು ಸಿಗತ್ತೆ. ಆದರೆ ಕೆಲವೊಬ್ರಿಗೆ ಸಾಲ ಅನ್ನೋದು ಸಿಗಲ್ಲ. ಅದ್ರ ಜೊತೆಯಲ್ಲೇ ಇನ್ನೊಂದು ಭಾಗ ಇದೆ, ಅವರು ಚೀಟಿ ಅನ್ನೋದು ಸೇವಿಂಗ್ಸ್ ಅನ್ನೋದು ಮಾಡ್ತಾ ಇರ್ತಾರೆ. ಆ ಸೇವಿಂಗ್ಸ್ ಅನ್ನೋದು ಮಾಡ್ಕೊಂಡಂಥ ವ್ಯಕ್ತಿ ಎತ್ಕೊಂಡು ಪರಾರಿ. ಅದು ಯಾವ ಮನೆ ಅಂದರೆ ಆರನೇ ಮನೆನೇ ಆಗತ್ತೆ. ಆ ಆರನೇ ಮನೆಯಲ್ಲೇ ಅವರು ತಿಳ್ಕೊಳ್ಳೋ ಅಂಥದ್ದು. ಅಂದರೆ ಈ ಆರನೇ ಮನೆಯಲ್ಲೇ ನಮಗೆ ಆ ಋಣ ಅಂದರೆ ಈ ಸಾಲ ದೊರಕುತ್ತಾ, ಅಥವಾ ಏನೋ ಒಂದು ಕಟ್ಟಡವನ್ನು ಕಟ್ತಾ ಇದ್ದೀವಿ, ಆ ಕಟ್ಟಡವನ್ನು ಕಟ್ಟತಕ್ಕಂಥ ಒಂದು ಮನೆಯಿಂದ ನಾವು ಸಾಲವನ್ನು ತಗೊಬೇಕಪ್ಪ. ಹಾಗಾಗಿ ಆ ವ್ಯಕ್ತಿಯಲ್ಲಿ ಸಾಲ ತಗೊಳ್ಳೋಕ್ಕೂ ಒಂದು ಬಲ ಬೇಕಾಗತ್ತೆ, ತೀರಿಸ್ಲಿಕ್ಕೂ ಬಲ ಬೇಕು. ಹಾಗಾಗಿ ಆ ಜಾತಕದವನಿಗೆ ಒಂದು ಆರನೇ ಮನೆ ಅದನ್ನು ತೋರ್ಪಡೆ ಪಡುತ್ತೆ. ಹಾಗಾಗಿ ಇನ್ನೊಂದೇನಪ್ಪ ಅಂದರೆ ಅವ್ರಿಗೆ ಏನು ಸಾಲ ತೀರಿಸ್ಲಿಕ್ಕೆ ಬೇಗ ಮುಗಿಲಿಕ್ಕೆ ನಾವು ಮುಹೂರ್ತಗಳನ್ನ ನೋಡಿ ಇಟ್ಕೊಡ್ತೀವಿ. ಹಾಗೆ ಒಂದು ಈ ವಿಚಾರ ಹೇಳಿದೆ ಅಂದರೆ ಎಷ್ಟೋ ಜನರಿಗೆ ಈ ಒಂದು ಒಂದು ಚೀಟಿ ಅನ್ನೋದು ಹಾಕಿರ್ತಾರೆ. ಆದರೆ ಹಾಕಿದಂಥ ವ್ಯಕ್ತಿ ದುಡ್ಡು ಎತ್ಕೊಂಡು ಪರಾರಿ ಆಗ್ತಾನೆ. ಯಾಕೆ? ಅವರು ಹಿಂದಿನ ಮನೆ ಅಂದರೆ ಪೂರ್ವ ಪುಣ್ಯದಲ್ಲಿ ಆ ಹಿಂದಿನ ಮನೆಯಲ್ಲಿ ಅವ್ರು ಏನಾದರಾದರೂ ಅವರಿಗೆ ಮೋಸವನ್ನು ಮಾಡಿರ್ತಾರೆ. ಅಂದರೆ ಹಣಕಾಸಿನ ವಿಚಾರದಲ್ಲಿ ಮೋಸ ಅನ್ನೋದು ಮಾಡಿರ್ತಾರೆ. ಅಂದರೆ ಆ ವ್ಯಕ್ತಿಯಿಂದ ಅವರು ಕೂಡ ಹಣವನ್ನು ಕಸ್ತಿರ್ತಾರೆ ಅನ್ನತಕ್ಕಂಥ ಮಾಹಿತಿ ಈ 5 ಮತ್ತು 6ನ ಜೊತೆಯಲ್ಲೇ ತೋರ್ಪಡೆ ಪಡುತ್ತೆ. ಹಾಗಾಗಿ ಇವೆರಡೂ ಮನೇನ ನಾವು ತೋರ್ಪಡೆ ಒಂದು ತಿಳ್ಕೊಂಡು ಅವ್ರಿಗೆ ಒಂದು ಮಾಹಿತಿ ಕೊಡ್ಬೇಕಾಗತ್ತೆ. ಹಾಗೂ ಅದ್ರ ಜೊತೆಯಲ್ಲಿ ಇನ್ನೊಂದು ಏನಪ್ಪ ಅಂದರೆ ಎಷ್ಟೋ ಕಷ್ಟಪಟ್ಟು ನಾವು ಏನೋ ಒಂದು ಮಾಡಬೇಕು ಅಂದಾಗೆಲ್ಲ ಅವ್ರಿಗೆ ನಷ್ಟ ಅನ್ನೋದೇ ಇರುತ್ತೆ, ಆದರೆ ಸಾಲಕ್ಕೆ ಮಾತ್ರ ಸಿಗ್ತಾ ಇರಲ್ಲ. ಅದ್ಯಾಕೆ? ಆರನೇ ಮನೆ ಏನಾದರಾದರೂ ಅದೇನಾದರೂ ಕೇತುವಿನ ದೃಷ್ಟಿ ಇದ್ದಿದೆ ಆದರೆ ತಮಗೆ ಸಾಲ ಸಿಗಲ್ಲ. ಹಾಗೂ ರಾಹು ಇದ್ದಿದೆ ಆದರೆ ಸಾಲ ಅನ್ನೋದೇನೋ ಬೇಗ ಸಿಗುತ್ತೆ, ಆದರೆ ತೀರಿಸೋಕ್ಕೆ ಆಗಲ್ಲ. ಎಷ್ಟು ಮಾತು ಮುಂಚೆ ಸಾಲ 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 ಅನ್ನೋದೇ ಇರುತ್ತೆ. ಹಾಗೂ ಅದೇ ಮನೆಯಲ್ಲಿ ಇನ್ನೊಂದೇನಂದ್ರೆ ಅದರ ಅಧಿಪತಿಗೂ ಏನಾರು ರಾಹು ಪೀಡಿತನಾಗಿದ್ದಾರೆ ಅಥವಾ ಕೇತು ಪೀಡಿತನಾಗಿದ್ದಾನೆ ಅಂದ್ರೆ ತಮ್ಮ ಕೈಯಲ್ಲಿ ಸಾಲ ಅನ್ನೋದೇ ತೀರ್ಸಕ್ಕಾಗ್ತಾರಲ್ಲ. ತಮಗೆ ಈ ಸಾಲದಿಂದ ಹೇಗೆ ವಿಮುಕ್ತರಾಗಬೇಕು ಅನ್ನೋದಕ್ಕಂಥ ಮಾಹಿತಿ ನನ್ನ ಹಿಂದಿನ ವಿಡಿಯೋಲೇ ತಿಳಿಸಿದ್ದೇನೆ. ಆದರೆ ಈ ಏನೇ ಒಂದಾದರೂ ಅಂದರೆ ಇವಾಗ ಯಾವ ಯಾವ ಸಮಯ ಅಂದರೆ ತಮಗೆಲ್ಲ ತಿಳಿಸ್ದೆ. ಅಂದರೆ ಒಂದು ಹುಟ್ಟಿನ ವಿಚಾರ ಆಗಿರ್ಬೋದು, ಸಾವಿನ ದೃಷ್ಟಿ ಆಗಿರ್ಬೋದು, ಅಥವಾ ವೃತ್ತಿಯ ಅಂದರೆ ಒಂದು ಬಿಸ್ನೆಸ್ ಮಾಡಲಿಕ್ಕೂ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಲಿಂಕು ಅಂದರೆ ಒಂದು ಐದನೇ ಮನೆ ಆಗತ್ತೆ. ಅದ್ರ ಜೊತೆಗೆ ಇನ್ನೊಂದು ಕಾಂಬಿನೇಷನ್ ಅಂದರೆ ನೀವು ಯಾವುದೇ ಒಂದು ಮನೆ ಈ ಒಂದು ಮುಂದಿನ ಜೀವನಕ್ಕೆ, ವೃತ್ತಿಯ ಜೀವನಕ್ಕೆ ಅಂತ ಬಂದಿದ ತಕ್ಷಣ ಒಂದು ನಿಮ್ಮ ಹತ್ರ ಹಣಕಾಸು ಅಂತ ಬರುತ್ತೆ. ಅವಾಗ ಎರಡನೇ ಮನೆ ಒಂಬತ್ತನೇ ಮನೆ ಬರುತ್ತೆ. ನಿಮ್ಮ ಹತ್ರ ಇವೆರಡು ದುಡ್ಡು ಕಾಸಿಲ್ವಾ, ಸಾಲ ತಗೋಬೇಕು. ಸಾಲ ತಗೊಳ್ಳೋದಕ್ಕೆ ಯಾವ ಮನೆ? ಆರನೇ ಮನೆ. ಈ ಆರನೇ ಮನೆ ಏನಾದರೂ ನಿಮಗೆ ಬಲವಾಗಿ ಇದ್ದಿದ್ದೆ ಆದರೆ ನೀವು ಮಾಡತಕ್ಕಂಥ ಒಂದು ವೃತ್ತಿಯ ಧರ್ಮದಲ್ಲಿ ಬಲವನ್ನು ಸಿಗತ್ತೆ. ಮತ್ತೆ ಇದ್ರ ಜೊತೆಯಲ್ಲಿ ಏನಪ್ಪಾ ಅಂದ್ರೆ ಸಾಲ ಇಮ್ಮಿಡಿಯೇಟಾಗಿ ಸಿಗತ್ತೆ. ಯಾವುದೇ ಒಂದು ಬ್ಯಾಂಕ್ ಲೋನಲ್ಲೇ ಆಗಿರ್ಬೋದು, ಏನೋ ಒಂದು ಬಲ ಇರುತ್ತೆ. ಹಾಗೆ ಈ ಸಾಲ ಅನ್ನೋದೇನೋ ತಮಗೆ ತಿಳಿಸ್ದೆ. ಈ ಸಾಲ ಅನ್ನೋದು ನಮ್ಗೆ ಏನ್ ಮಾಡಿದ್ರೂ ಸಿಗ್ತಾ ಇಲ್ಲ, ಏನ್ ಮಾಡಬೇಕು, ಏನ್ ಮಾಡಿದ್ರೆ ಅದು ಪ್ರತಿಫಲ. ಈ ಸಾಲದ ವಿಚಾರ ಬಂದಾಗ ಇದರಲ್ಲಿ ನಾಲ್ಕೈದು ಪರಿಹಾರಗಳಿದೆ. ಆದರೆ ಇದರಲ್ಲಿ ಚಿಕ್ಕದಾದ ಒಂದು ಎರಡು ಭಾಗದ ಫಲವನ್ನು ತಮಗೆ ತಿಳಿಸ್ತೀನಿ. ಹಾಗಾಗಿ ಅದರ ಡೇಟಾಬೇಸ್ ಮೇಲೆ ತಾವು ಮಾಡ್ಕೊತ ಹೋಗಿ. ಒಂದು ಮೊದಲನೇದಾಗಿ ತಮ್ಗೇನಾದ್ರು ಒಂದು ಆ ಒಂದು ಸಾಲವನ್ನು ಹೇಗೆ ಋಣವನ್ನು ಕಳ್ಕೋಬೇಕು ಅಪ್ಪ ಅಂದ್ರೆ ತಮಗೆ ತಿಳಿಸ್ದೆ. ಉಪ್ಪಿನ ಸ್ಥಾನ ಅಂದ್ರೆ ನೀವು ತಾವು ಏನಾದ್ರು ಸ್ನಾನ ಮಾಡಕ್ಕಾರೆ ಒಂದು ಇಡಿಯಷ್ಟು, ಒಂದು ಅಟ್ಲೀಸ್ಟ್ 1ರಿಂದ 2 ಸ್ಪೂನಷ್ಟು ನೀವು ಮಾಡತಕ್ಕಂಥ ಸ್ಥಾನದಲ್ಲಿ ನೀರಿಗೆ, ಆ ಒಂದು ನೀರಿಗೆ ಒಂದು ಉಪ್ಪು ಹಾಕಿ ಸ್ನಾನ ಮಾಡೋದ್ರಿಂದ ಆ ಒಂದು ಸಾಲದ ಋಣ ಏನೋ ಕಳ್ಕೊಂತೀರ. ಆದರೆ ತಮ್ಮ ಸಾಲ ಬರ್ತಾ ಇಲ್ಲಪ್ಪ ಅಂದ್ರೆ ಒಂದು ಉಪ್ಪಿನ ಅಂದ್ರೆ ಆ ಒಂದು ಉಪ್ಪನ್ನ, ಒಂದು ಇಡೀ ಉಪ್ಪನ್ನ ನಿಮಗೆ ಇಳೆ ತೆಗೆದು ಒಂದು ನೀರಿನ ಭಾಗ ಅಂದ್ರೆ ಎಲ್ಲಿ ನೀರಿರುತ್ತೆ, ಇದು ಆರೋಗ್ಯಕ್ಕೂ ಬರುತ್ತೆ, ಉಪ್ಪಿನ ಸಾಲ ಅಂದ್ರೆ ನಿಮ್ಮ ಮನೆಗೆ ಉಪ್ಪಿನ ಋಣ ಬರ್ಲಿಕ್ಕೂ ಒಂದು ಸಾಲದ ಋಣ ಬರ್ಲಿಕ್ಕೂ ಹೇಗೆ ಒಂದು ನಿಮ್ಮ ನೀರಿನ ಹರಿಯುತ್ತಲ್ಲ, ಆ ನೀರು ಹರಿತಾ ಇರೋ ಜಾಗದಲ್ಲಿ ಆ ಒಂದು ಇಡೀ ಉಪ್ಪನ್ನು ನೀವು ಹರಿದು ಬಿಡ್ಬೇಕಾಗತ್ತೆ. ಅವಾಗ ಆ ಸಾಲದ ಋಣ ಬರುತ್ತೆ. ಅದರ ಜೊತೆಯಲ್ಲಿ ಎರಡನೇ ವಿಚಾರ ಏನಪ್ಪಾ ಅಂದ್ರೆ, ಅದರ ಅಧಿಪತಿ ಮೇಲೆ ನೀವು ದೀಪಾನುಸಾರ ಅಂದರೆ ನೀವು ಅಧಿಪತಿಗೆ ಯಾವ ಒಡೆಯರಾಗಿರ್ತಾರೋ, ಅಂದರೆ ತಮಗೆ ನನ್ನ ಒಂದು ವಿಚಾರ ಹೇಳಿದೆ, ಒಂದು ಅಕ್ಕಿ ಹಿಟ್ಟಿನ ಆರತಿ, ಅದೇ ಈಶ್ವರನೇ ಆದರೆ ಅಕ್ಕಿ ಹಿಟ್ಟಿನ ಆರತಿ ಬರುತ್ತೆ. ಹೀಗೆ ಸಾಕಷ್ಟು ದೇವತೆಗಳಿಗೆ ಒಬ್ರೊಬ್ರು ದೇವತೆಗಳಿಗೂ ಒಂದೊಂದು ವಿಚಾರ ಬರುತ್ತೆ. ಹಾಗಾಗಿ ಆ ಒಂದು ದೀಪದ ವಿಚಾರ ಬಂದಾಗ ಅದನ್ನ ರೀತಿಯಲ್ಲೇ ಮಾಡ್ಕೊಳ್ಳಿ. ಹಾಗಾಗಿ ಅದನ್ನ ಮಾಡ್ತಾ ನೀವೊಂದು ಸಾಲವನ್ನು ಈಸಿಯಾಗಿ ಒಂದು ಪ್ರೋಸೆಸ್ ಅನ್ನೋದು ಮಾಡ್ಬೋದು, ತೀರಿಸ್ಕೊಳ್ಳಬಹುದು. ಈ ವಿಚಾರ ತಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೂ ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೂ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋ ಬಗ್ಗೆ ತೋರ್ಪಡಿಗೊಳಿಸಿ ಅನ್ನುತ್ತಾ ಈ ನನ್ನ ಮಾತನ್ನ ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.